Chennakeshava ದೇವಾಲಯದ ಎದುರು ದಫ್ ಪ್ರದರ್ಶನ ಆಯೋಜನೆ, ಭುಗಿಲೆದ್ದ ಆಕ್ರೋಶ. ಸೌಹಾರ್ದದ ಹೆಸರಲ್ಲಿ ಧರ್ಮಕ್ಕೆ ಧಕ್ಕೆ, ಭಕ್ತರಿಂದ ಕಾರ್ಯಕ್ರಮ ರದ್ದುಗೊಳಿಸಲು ಆಯೋಜಕರಿಗೆ ತಾಕೀತು. ಮಸೀದಿ ಮುಂಭಾಗದಲ್ಲಿ ಭಜನೆ, ಹನುಮಾನ್ ಚಾಲೀಸ ಪಠಿಸಲು ಅವಕಾಶವಿದೆಯಾ? ಭಕ್ತರ ಪ್ರಶ್ನೆ. ಪ್ರತಿಷ್ಠಿತ ಕಾರ್ಯಕ್ರಮವೊಂದರ ನೆಪದಲ್ಲಿ ದೇವಸ್ಥಾನದ ಅಂಗಣದಲ್ಲಿ ಇಸ್ಲಾಂ ಧರ್ಮದ ಆಚರಣೆಯಾದ ದಫ್ ಪ್ರದರ್ಶನವನ್ನು ನಡೆಸಲು ನಿರ್ಧರಿಸಿ ಸೌಹಾರ್ದದ ಹೆಸರಿನಲ್ಲಿ ಹಿಂದೂ ಧರ್ಮದ ನಂಬಿಕೆಗಳಿಗೆ ಧಕ್ಕೆ ತರುವಂತಹ ಗಂಭೀರ ಪ್ರಕರಣ ದಕ್ಷಿಣ ಕನ್ನಡದ ಸುಳ್ಯದಲ್ಲಿ ನಡೆದಿದೆ. ಸುಳ್ಯದ ಪ್ರಸಿದ್ಧ ಚೆನ್ನಕೇಶವ ದೇವಸ್ಥಾನದ ಎದುರಿನ ರಥದ ಅಂಗಣದಲ್ಲಿ ಸುಳ್ಯ ಹಬ್ಬ ಎಂಬ ಕಾರ್ಯಕ್ರಮವೊಂದರ ನೆಪದಲ್ಲಿ ದಫ್ ಪ್ರದರ್ಶನ ನಡೆಸಲು ಡೇಟ್ ಫಿಕ್ಸ್ ಆದ ಆಮಂತ್ರಣ ಪತ್ರ ಕೂಡ ಪ್ರಿಂಟ್ ಆಗಿದೆ. ಹಾಗಾಗಿ ಕಾರ್ಯಕ್ರಮ ಆಯೋಜಕರ ಈ ನಡೆ ಕುರಿತು ಈಗಾಗಲೇ ಅಸಮಾಧಾನ ಭುಗಿಲೆದ್ದಿದೆ. ದಫ್ ಪ್ರದರ್ಶನವನ್ನು ನಡೆಸಲು ಬೇರೆ ಎಲ್ಲೂ ಜಾಗ ಇಲ್ವಾ ಎಂಬ ಪ್ರಶ್ನೆಗಳು ಕೂಡ ಎದ್ದಿವೆ. ಈ ವಿಚಾರ ಈಗಾಗಲೇ ಚೆನ್ನಕೇಶವನ ಭಕ್ತರಲ್ಲಿ ಅಚ್ಚರಿ ಮೂಡಿಸಿದ್ದು, ದೇವಸ್ಥಾನದ ಅಂಗಳದಲ್ಲಿ ದಫ್ ಪ್ರದರ್ಶನ ಔಚಿತ್ಯವನ್ನು ಪ್ರಶ್ನಿಸಲು ಶುರು ಮಾಡಿದ್ದಾರೆ. ಸಂಘಟಕರಿಗೆ ದೇವಸ್ಥಾನದ ಅಂಗಳದಲ್ಲಿ ಪ್ರದರ್ಶಿಸಲು ಬೇರೆ ಮನೋರಂಜನಾ ಕಾರ್ಯಕ್ರಮವೇ ಸಿಗದೇ ಇರುವ ಬಗ್ಗೆ ಭಕ್ತರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಸೌಹಾರ್ದತೆಯನ್ನ ದೇವಸ್ಥಾನದ ಅಂಗಳದಲ್ಲಿ, ಪ್ರಾರ್ಥನಾ ಮಂದಿರದ ವಠಾರದಲ್ಲಿ, ಚರ್ಚ್ ಆವರಣದಲ್ಲಿ ಪ್ರದರ್ಶಿಸಲು ಶುರು ಮಾಡಿದರೆ ಆಯಾಯ ಧರ್ಮಗಳ ಪಾವಿತ್ರ್ಯತೆಗೆ ಧಕ್ಕೆ ತಂದಂತಾಗುವುದಿಲ್ಲವೇ ಎಂದು ಭಕ್ತರು ಪ್ರಶ್ನೆ ಎತ್ತಿದ್ದಾರೆ. ಹೇಗೆ ಮುಸ್ಲಿಮರ ಪ್ರಾರ್ಥನಾ ಮಂದಿರದ ವಠಾರದಲ್ಲಿ ಭಜನೆಗೆ ಅವಕಾಶವಿಲ್ಲವೋ, ಹೇಗೆ ಚರ್ಚ್ ವಠಾರದಲ್ಲಿ ಸತ್ಯನಾರಾಯಣ ಪೂಜೆಗೆ ಅವಕಾಶವಿಲ್ಲವೋ, ಹಾಗೆ ದೇವಸ್ಥಾನದ ಅಂಗಳದಲ್ಲಿ ದಫ್ ಪ್ರದರ್ಶನಕ್ಕೆ, ದಿವ್ಯ ಬಲಿ ಪೂಜೆಗೆ ಅವಕಾಶ ಕೊಡುವುದು ಸರಿಯಲ್ಲ ಎಂದು ಭಕ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ.